ನ್ಯೂಸ್ಗೆ ನಮಸ್ಕಾರ. ಇತ್ತೀಚೆಗೆ ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರಿಗೆ ಶಕ್ತಿಕುಮಾರ್ ಅನ್ನೋರ ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದರನ್ನ ಅವಹೇಳನ ಮಾಡತ್ತಿರೋರು. ಇವ್ರೇನು ಇವರ ಎಲ್ಲಾರನ್ನೂ ಹಾಳು ಮಾಡತ್ತಾರು, ಇವರೇ ಎಲ್ಲಾರನ್ನೂ ಮೂರು ನಂಬರ್ ಮಾಡತ್ತಾರು, ಇವ್ರೆಲ್ಲ ಒಟ್ಟ ಅಶ್ಲೀಲ ಇದನ್ನ ಇವರ ಮಾಡತ್ತಾರು ಅಂತೇಳಿ. ಈ ಸದ್ಯ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು ಹಗರಿಲ್ಲ. ಅದಕ್ಕೋಸ್ಕರ ನಮ್ಮ ಜನರು ಅವರು ಅಣ್ಣ ಎಲ್ಲ ಹುಳುಕನ್ನು ಹೊರಗೆ ತೆಗೆದಾರ ಈ ಸದ್ಯ. ಇದಕ್ಕೆ ನೀವೇನಂತೀರಿ? ನೀವು ನೋಡಿರ್ಬೋದು ಎಷ್ಟೋ ಸದ್ಯ ನಮ್ಮ ಯೂಟ್ಯೂಬರ್ಸ್ಗಳು ಅದಾರಲ್ಲ, ಅವ್ರ ವಿಡಿಯೋಗಳ್ನ ತೆಗೆದ ಸೋಷಿಯಲ್ ಮೀಡಿಯಾದಾಗ ಹಾಕ್ಬಿಟ್ಟಾರ. ಯಾರು ಇಲ್ಲಿ ಅವಹೇಳನ ಮಾಡತ್ತಾರು, ಯಾರು ಇಲ್ಲಿ ಚಲೋ ಅದಾರು ಅಂತೇಳಿ ಅದನ್ನ ನೀವು ತಿಳ್ಕೊಬೇಕು ಮೊದಲ. ಆ ಶಕ್ತಿಕುಮಾರ್ ಅಣ್ಣವ್ರ ಪೇಜ್ ಮ್ಯಾಗ ಹೋಗಿ ನೋಡ್ರಿ ನೀವು, ಅವ್ರು ಎಷ್ಟೋ ಮಂದಿಗೆ ಎಂತೆಂಥ ಬೇಗಳ ಬೇದ್ದಾರ. ಅವನ್ನೆಲ್ಲ ನಾವು ಹಾಕಿದ್ವು ಅಂದ್ರೆ ಇಲ್ಲಿ ಬೇಗಳ ನಮಗೆಲ್ಲ ಕಾಪಿ ರೇಟ ಸ್ಟ್ರೈಕ ಬರ್ತಾವೆ. ಅವರು ಬಾಳು ಬೆಳಗುಂದಿ ಅವ್ರನ್ನೂ ಬಿಟ್ಟಿಲ್ಲ, ಮಾಳಿಬ್ನಾಳ್ ಅವ್ರು ಬಿಟ್ಟಿಲ್ಲ, ಎಲ್ಲರಿಗೂ ಅವ್ರ ಒಟ್ಟ ಫೋನ್ ಹಚ್ಚಿ ಅವ್ರನ್ನ ಕಾಡಿ ಬಿಟ್ಟಾರ ಇವರು. ಏನವ್ರೇನು ಇವ್ರಿಗೆ ರೊಕ್ಕ ಕೊಡಬೇಕು ಏನಂತೇಳಿ. ಅದಕ್ಕೆ ಹೇಳೋದು, ಮೊದಲು ಒಬ್ಬ ಮನುಷ್ಯನ ಚಲೋ ತಮಗೆ ನೋಡಿ ಅಳಿಬೇಕು. ಅವ್ರ ಶಕ್ತಿಕುಮಾರ್ನವ್ರು ಏನ ಎಲ್ಲಾರ್ದು ಇವ್ರು ಹಿಂಗೆ ಇಂಥ ಹಾಡು ಹಾಡ್ತಾರೆ, ಹೊಲಸು ಹಾಡು ಹಾಡ್ತಾರೆ, ಹಂಗೆ ಹಿಂಗೆ ಅಂತ ಬೇದ್ದಾರ. ಅವ್ರು ಏನೋ ಒಂದು ರಿಲಿಕ್ಸ್ ರಿಲಿಕ್ಸ್ ಬರದ ಚಂದ ಚಲೋ ತಮಗೆ ಹಾಡಿರ್ತಾರೆ. ಇವ್ರು ಅದಕ್ಕೆ ಏನೇನೋ ತಿಡ್ಡು ತೆಗ್ದಿರ. ಆದ್ರೆ ಈ ಸದ್ಯ ಯಾರು ತಿಡ್ಡು ಅದಾರ ಅಂತೇಳಿ ಎಲ್ಲ ಯೂಟ್ಯೂಬ್ ಮಂದಿಗೆ ಗೊತ್ತಾಗೈತಿ. ಅವ್ರ ವಿಡಿಯೋಗಳು ನೋಡಿ ನಾನು ಮೊದಲು ಇವರ ಚಂದ ನಮಗೆ ಹೊಲಸು ಬೇಗಳ ಅದು ಬೇಯೋದು ಚಂದ ಬಂದ್ ಮಾಡ್ಬೇಕು ಅದನ್ನು. ಆಮ್ಯಾಗ ಇನ್ನೊಬ್ರಿಗೆ ಹೇಳ್ಬೇಕು. ಎಲ್ಲೆಲ್ಲೋ ರೊಕ್ಕ ಇಸ್ಕೊಂಡಾರಂತ ಮತ್ತೆ ತಾವ ಸುಳ್ಳು ಹೇಳಿ ಅದನ್ನು ಹೇಳಿ ಇಲ್ಲಿ ಬಂದ music mylari, ಬಾಳು ಬೆಳಗುಂದಿ, malu nipana ಇಂಥವ್ರ ಮ್ಯಾಗ ಇವ್ರು ದೊಡ್ಡ ಅಕ್ಕಿನ ಮೀಡಿಯಾದಾಗ ಲೈವ್ ಬರೋದು ಹೇಳಿಬಿಡೋದು, ಏ ಇವ್ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನಂತ. ಮತ್ತು ಆ ಲೇಡಿ ಸಿಂಗರ್ಸ್ಗಳು ಅದಾರಲ್ಲ ನಮ್ಮ ಕಡೆ, ಅವ್ರಿಗೆ ಸದೇ ಇವ್ರು ಹೊಲಸು ಹೊಲಸು ಬೇಗಳ ಬಿದ್ದಾರ. ಮೊದಲು ಇವ್ರು ಚಂದ ನಮಗೆ ಕಲತ್ತಾರ, ಆಮ್ಯಾಗ ಇನ್ನೊಬ್ಬನ ಬಗ್ಗೆ ಗೊತ್ತಾಕೈತಿ. ಈಗ ಏನಂತಾರೆ ನೀವೇ ಹೇಳ್ರಿ ನೋಡೋನು. ಅವ್ರ ವಿಡಿಯೋಗಳು ಹೋಗಿ ನೋಡ್ರಿ, ಅವರ ಮೊದಲು ಹೊಲಸು ಬೇಗಳ ಬಿದ್ದಾರ, ಆಮ್ಯಾಗ ಇನ್ನೊಬ್ರಿಗೆ ಚಲೋ ಹೇಳ್ಬೇಕಲ್ಲ. ನಮ್ಮ ಮಂದಿ ಈಗೆಲ್ಲ ಟೆಕ್ನಾಲಜಿ ಮುಂದುವಡೈತಿ, ಭಾಳ ಕೆಟ್ಟ ಐತಿ ಈಗ ಮಂದಿ. ಸೋಷಿಯಲ್ ಮೀಡಿಯಾ ಹಗರಿಲ್ಲ, ಮೊದಲು ಅವ್ರನ್ನೂ ನೋಡ್ತೈತಿ, ಆಮ್ಯಾಗ ಇನ್ನೊಬ್ರನ್ನೂ ನೋಡ್ತೈತಿ. ಕರೆ ಐತಿಲ್ಲ? ಮತ್ತು ನಾ ಹೇಳಿದ್ದು ಏನಾರ ಸುಳ್ಳು ಇದ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಹೇಳಿದ ಕರೆ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ.